ನಿಮಗೆ ಯಾಕೆ ಬಿಡ್ತೀವಿ ಮುಂದೆ ಜಾಗ ಯಾಕೆ ಬಿಡ್ತೀವಲ್ಲ?
ತ್ಯಾಗ ಮಾಡ್ತೀರಿ ನೀವು. ಯಾಕೆ ಹೇಳು?
ದಿನಾ ಬಸ್ನ್ಯಾಗ ಕುಸ್ತಿ ನೋಡ್ತೀವಿ ನಾವು ನಿಮ್ಮ. ಅದಕ್ಕ
ಅದೇ ಹೆಣ್ಮಕ್ಳ ಪವರ್ ಅಂಜಬೇಕು, ಬರೀ ನೋಡೇ ಅಂಜಬೇಕು.
ನಿಂದ ಎಟ್ಟ ಪವರ್ ಇದ್ರೆ ಏನ ಬಸ್ ಹೊಡ್ಯಪ್ಪ ಗಣಮಗದ ನೆನಪಿರ್ಲಿ.
ಓಕೆ, ಧನ್ಯವಾದಗಳು. ಬರೀತಕ್ಕಂಥ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಪ್ರೀತಿಯಿಂದ ಸ್ವಾಗತ ಬಯಸುತ್ತಾ ನಮ್ಮ ತಂಡದ ಗಾಯಕಿ ಲಕ್ಷ್ಮಿ ಅವರು ಕೂಡ ಈಗಾಗಲೇ ಆಗಮಿಸಿದ್ದಾರೆ. ಜೊತೆಗೆ ಧಾರವಾಡದಿಂದ ಯಶೋಧ ಅವರು ಕೂಡ ಆಗಮಿಸಿದ್ದಾರೆ. ಅದು ಬೇರೆನೇ ಐತಿ ಹಾಡಿನ ಮೂಲಕ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ನಮ್ಮ ಸುರೇಶ್ ಇಂಚಿಗೆಯವರು ಆಗಮಿಸಿದ್ದಾರೆ. ಎಲ್ಲ ನಮ್ಮ ಕಲಾವಿದರನ್ನ ನಮ್ಮ ಮ್ಯೂಸಿಕ್ ಮೈಲಾರಿ ಅವರ ಸಹೋದರ ಆಗಿರ್ತಕ್ಕಂಥ ಬಸವರಾಜ್ ಕೂಡ ಆಗಮಿಸಿದ್ದಾರೆ. ಮ್ಯೂಸಿಕ್ ಅದೇ ಮ್ಯಾಜಿಕ್, ಈ ಮ್ಯಾಜಿಕ್ ಮಾಡ್ತೀನಿ ಈಗ. ಓಕೆ, ಈಗ ಲಕ್ಷ್ಮಿ ಅವರಿಂದ ಒಂದು ಸುಂದರವಾಗಿರ್ತಕ್ಕಂಥ ಸೊಗಸಾದ ಗೀತೆ ಬರ್ಲಿ, ತಮ್ಮ ಪ್ರೀತಿಯ ಚಪ್ಪಾಳೆಗಳು.
ನಮ್ ಹೆಣ್ಮಕ್ಳು ಜಾಸ್ತಿ ಜನ ಬಂದಿರಿ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ. ಅಯ್ಯ, ನಿಮ್ ಮಂದಿ ಯಾರು ಇಲ್ಲೇ?
ನಮ್ಮ ಮಂದಿ ನೋಡಲ್ಲ ಎಷ್ಟು ಸೈಲೆಂಟ್ ಆಗಿ ಹೊಂದಕೊತ್ತೈತಿ.
ಅಯ್ಯ, ಇವತ್ತು
ನಿಜವಾಗಿ ತ್ಯಾಗಮಯಿ ಜೀವಿಗಳಂದ್ರ ನಾವ.
ಫಸ್ಟ್ ಟೈಮ್ ನಮ್ ಹೆಣ್ಮಕ್ಳು ಮುಂದೆ ಕುಂತ್ರಿ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ಎಲ್ರು.
ನೋಡ ಯಾವ ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು.
ಆ ಯಾಕತ್ ಕೇಳ,
ನಮ್ಮ ಹುಲಿಗಳು ಹೆಂಗದಿರಿ ಹುಲಿಗಳ? ಯಾವ ಆಧಾರ್ ಕಾರ್ಡ್ ಮಂದಿ ಆರಾಮದಿರಿ? ಓಕೆ, ಆರಾಮದಾರ. ಸೌಂಡ್ ಮತ್ತೊಮ್ಮೆ ಮುಗಿದೊಮ್ಮೆ ಬಸವನಾಡ ನವರಾತ್ರಿ ಉತ್ಸವ ಸಮಾರಂಭ ಸುಕ್ಷೇತ್ರ ಹುಣಸಾಳು PB ಗ್ರಾಮಕ್ಕೆ ಬರಮಾಡಿಕೊಂಡಂತಹ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತಾ ಕೇಳಿ ನೋಡಲ್ಲ.
ಆ ಬರ್ಲಿ ನಮ್ಮ ಲೇಡಿ ಟೈಗರ್ಸ್, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಐ ಬಡ ಸುಳ್ಳು ಸುಳ್ಳು ಹೇಳ್ಕೊಂತ.
ಇವತ್ತೇನ್ ಗೊತ್ತೈತಿ? ಸೀರಿಯಲ್ ಬಿಟ್ಟು ಬಂದಿವಿ ನಾವು, ಇಂಪಾರ್ಟೆಂಟ್ ಗೊತ್ತೈತಿ, ಹೌದಿಲ್ರಿ?
ಇವತ್ತ ಅಪಿ, ಇವತ್ತು ಸಂಡೇ, ಅದಕ್ಕೆ ಬಂದಾರ ಅವ್ರ.
ಹಾ, ಏ ಚಲೋ ಚಲೋ ಫಿಲ್ಮ್ಗಳು ಇರ್ತಾವ, ದೇವಿನ ಹಾರರ್ ಮೂವಿ ಇರ್ತೈತಿ.
ಪಿಕ್ಚರ್ ನೋಡ್ತಾರಿಲ್ಲ ಗೊತ್ತಿಲ್ಲ, ಧಾರಾವಾಹಿ ಮಾತ್ರ ಒಟ್ಟ ಬಿಡುದಿಲ್ಲ ಮಂದಿ ಅಲ್ಲಿ.
ಯೂಟ್ಯೂಬ್ ಒಳಗ್ ನೋಡ್ತೀವಿ. ಇವತ್ತು ಹತ್ಲಿಲ್ಲ ಅದೇ.
ಇರ್ಲಿ, ಜೋರ ಚಪ್ಪಾಳಿ ಹೊಡಿಸ್ ನಿಮ್ಮ ಮಂದಿ ಹೊಡಿಸ್ ಅಲ್ಲಿ
ಏ ಹೊಡ್ರಿ ಚಪ್ಪಾಳೆ, ಅವ್ರಕಿನ್ನ ಜಾಸ್ತಿ ಸೌಂಡ್ ಬರ್ಬೇಕು ನಮ್ದ. ಏ ಬರ್ಲಿ ಚಪ್ಪಾಳೆ ಬರ್ಲಿ.
ಇಟ ನಮ್ಮದ ಹುಣಸಾಳ ಹುಲಿಗಳದ ಕೇಳಿ ಈಗ ಹೆಂಗಿರತ್ತ ಅವಾಜ್.
ಹಾ ಮತ್ತೆ
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹುಲಿಗಳೇ.
ಅಯ್ಯ, ನಿಮ್ ಮಂದಿ ಹೊಡೆದ ಅಲ್ಲಿ ಕುಂದ್ರಸ್ಯಾರ ನಮ್ಮ ಹೆಣ್ಮಕ್ಳು ನೋಡಲ್ಲಿ.
ಅಪಿ, ತ್ಯಾಗ ಮಾಡಕ್ ನಿಂತ್ರಿ ಏನ್ ಬೇಕಾದ್ರೆ ತ್ಯಾಗ ಮಾಡ್ತೇವೆ ನಾವು, ಆಟ ಮನಸ್ಸು ದೊಡ್ಡದೈತೆ ನಮ್ಮದ. ನೋಡಲ್ಲೇ
ಅಲ್ಲ, ಎಲ್ ನೋಡಿದ್ರು ಬರೇ ಗಂಡ ಮಕ್ಳು ಇಲ್ಲಿ ಇಲ್ಲಿ ಬಂದು ಕುಂದಿರ್ತಿದ್ರು. ಈಗ ನೋಡ ನಮ್ ಹೆಣ್ಮಕ್ಳು ಪವರ್ ಹಿಂಗ್ ತೋರಿಸ್ಬೇಕು ನಾವು, ಯಾವತ್ತು ಹಿಂದೆ ಕುಂದ್ರಬಾರ್ದು ನಾವು.
ಅವಿ, ಮನಸ್ನ್ಯಾಗಿರೋ ಹುಡುಗಿನ ತ್ಯಾಗ ಮಾಡಿ ಅಂತಿನ ಜಗ ತ್ಯಾಗ ಮಾಡೋದಲ್ಲ ಅಣ್ಣ ನಾವು.
ಅಯ್ಯೋ, ನೀವು ಬಾಳ್ ಸಿಕ್ಕಾಪಟ್ಟೆ ತ್ಯಾಗ ಮಾಡ್ತೀರಿ ನೀವು.
ನಿಮ್ಗೆ ಯಾಕೆ ಬಿಡ್ತೀವಿ ಮುಂದೆ ಜಗ ಯಾಕೆ ಬಿಡ್ತೀವಲ್ಲ?
ಯಾಕೆ ಹೇಳು?
ದಿನಾ ಬಸ್ನ್ಯಾಗ ಕುಸ್ತಿ ನೋಡ್ತೀವಿ ನಾವು ನಿಮ್ಮ. ಅದಕ್ಕ
ಅದೇ ಹೆಣ್ಮಕ್ಳ ಪವರ್ ಅಂಜಬೇಕು, ಬರೀ ನೋಡೇ ಅಂಜಬೇಕು.
ನಿಂದ ಎಟ್ಟ ಪವರ್ ಇದ್ರೆ ಏನ ಬಸ್ ಹೊಡ್ಯಪ್ಪ ಗಣಮಗದ ನೆನಪಿರ್ಲಿ. ಅವ ಕಣ್ ಮುಚ್ಚಿಂದಂದ್ರ ಹೊಸರು ಹೊಕ್ಕಿರಿ.
ಅವ್ರ ಬಸ್ ಹೊಡದ್ರೇನೋ ಬಿಟ್ರೇನೋ ನಮ್ಗೇನ್ ಹೊಡಗ್ ಓಡ್ಸಕ್ ಬರಂಗಿಲ್ಲ. ಯಾಕ್ರಿ ಹೆಣ್ಮಕ್ಳು ನಮ್ಗೆ ಓಡ್ಸಕ್ ಬರೋದಿಲ್ಲ? ಎಲ್ಲ ಬರ್ತೈತಿ, ನಾವ್ ಎಲ್ಲ ಕಲ್ತು ಬಿಟ್ಟಿವಿ ಇವಾಗ. ಆ ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಳ ಕೊಡ್ಬೇಕು ನಮ್ಮ ಹೆಣ್ಮಕ್ಳು. ಹಾ, ಅವಾಗ ಅವಾಗ ಸುಮ್ಮ ಕುಂದ್ರಬಾರ್ದು.
ನೀ ಎಲ್ಲ ಕಲಿದಿರ್ಲಿ, ಮೊದಲು ಒಲಿ ಹಚ್ಚಕ್ ಕಲಿ.
ಅಯ್ಯ, ನಾವು ಒಲಿ ಹಚ್ತೀವಿ, ನಾವು ಸದಿ ತೆಗಿತೀವಿ, ಹುಲಿ ಕಿತ್ತೀವಿ, ಎಲ್ಲ ಮಾಡ್ತೀವಿ. ನಮ್ಗೇನ್ ಬರಂಗಿಲ್ಲ, ಎಲ್ಲ ಮಾಡ್ತೀವಿ ನಾವು.
ಎಲ್ಲ ಕಿತ್ತಳಂತ.
ಅಂದ್ರ ಹುಲ್ ಕಿತ್ತೀವಿ ಅಂತ.
ಕಿತ್ತಿ ಕಿತ್ತಿ ಹೊಲನ ಸಾಪಾಗಿದೇವ ಹೋಗು.
ಮತ್ ಹೆಣ್ಮಕ್ಳು ಅಂದ್ರ ಸುಮ್ಮನ ಮತ್ ಹೊಲ ಕೆಲಸ ಮಾಡಂಗಿಲ್ಲ. ಯಾಕ್ರಿ ನಾವ್ ಹೊಲ ಕೆಲಸ ಮಾಡ್ತೀವಿಲ್ಲ ಹೆಣ್ಮಕ್ಳು? ಹಾ ಮತ್ತೆ
ಗಣಶಕ್ತಿ ಅವ, ನಿಮ್ ಶಕ್ತಿ ಇದೆ 2 ವರ್ಷದಾಗ ನೋಡಿದ್ ನಾವು. ಹಾ ಯವ್ವ, ಒಂದ್ ದಿವ್ಸ ಗಂಡ್ಮಕ್ಳು ಬಾಗಲ ಮುರಿದಿದ್ ನೋಡ್ರಿ ನೀವು ಬಸ್ಸಿಂದು. ನಿಮ್ಮ ಕೈಯ ಸಿಕ್ಕ ಬಾಗ್ಲನೂ ಮುರಿದು ಕಿಟಕಿನೂ ಮುರಿದು.
ಯಾಕ
ಆ ಈಗ ಗೊತ್ತಾತ್ ನಿಮ್ಮ ಶಕ್ತಿ ಅಂತದಂತೇಳಿ ನಮಗ.
ಅದ್ ಯಾಕ ಹಂಗ್ ಮಾಡ್ತೀವಿ ಗೊತ್ತೈತೇನ?
ಹಾ,
ಆ ಗಂಡ್ ಮಕ್ಳು ನೋಡ್ಲಿ, ಅವ್ರ ನಮ್ ತಂಟಾಗ ಅವ್ರು ಬರಬಾರ್ದು, ನಮ್ ಪವರ್ ಏನ್ ನಮ್ಮದ್ ಗೊತ್ತಾಗ್ಬೇಕಂತ ತೋರ್ಸ್ಕೊಡಕ್ ಆತರ ಮಾಡ್ತೀವಿ ನಾವ್ ಹೆಣ್ಮಕ್ಳು ಅಷ್ಟೇ.
ಮೇಕಪ್ ಮಾಡ್ಕೊಂಡಾಗ ಆಟ ನೋಡುದ್ ನಿನ್ ನಾವು.
ಏ ನಾವ್ ಯಾಕೆ ಮೇಕಪ್ ಮಾಡ್ಕೊಂಡಿಲ್ರಿ? ನಾವ್ ಹೆಣ್ಮಕ್ಳು ಯಾವತ್ತು ಮೇಕಪ್ ಮಾಡ್ಕೊಳಂಗಿಲ್ಲ. ಇವ್ರು ಏನ್ ಸುಳ್ ಸುಳ್ಳು ಹೇಳ್ತಾರಿಲ್ರಿ. ನಾವ್ ಯಾವತ್ತು ಒರಿಜಿನಲ್ ಬ್ಯೂಟಿ, ನಾವ್ ಎಷ್ಟ್ ಚಂದ ಕಾಣ್ತೀವಿ ನೋಡಲ್ಲಿ.
ನೀ ಏನಾರ ಮೇಕಪ್ ಮಾಡ್ಕೊಂಡ್ರ ಹಂಗ ಬಂದವ್ರ ಇದು ಕೊಂಟವ್ ಸಹಿತ ಅವ ಆ ಕಡೆ ಹೋಗುದಿಲ್ಲ, ಮತ್ತೆ ಹೊಳ್ಳಿ ಮನಿ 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 ಬರ್ತಾನವ.
ಏ ಇಲ್ಲ ಇಲ್ಲ, ಬೇಕಾರ ನೀರ್ ತಂದು ಕೊಡು, ಮತ್ ನೀವು ತೊಳ್ಕೊರ್ರಿ. ಮತ್ತೆ ನಾವ್ ಬರ್ತೀವಿ ಸ್ಮಾರ್ಟ್ ಕ್ಯೂಟ್ ಆಗಿ ನಾವ್ ಬರ್ತೀವಿ ಅಂತೇಳಿ ನೀವು ಒಂದ್ ತಾಸ್ ಮೇಕಪ್ ಮಾಡ್ಕೋತಾರ ಗಂಡ್ಮಕ್ಳು.
ಏ ನಮ್ದು ಮೇಕಪ್, ನಮ್ದು ಪ್ಯಾಂಟ ಶರ್ಟ ಇಡ್ ತಲೆ ಇಕ್ಕೊಂಡ್ರೆ ಇಕ್ಕೊಂಡೆ ಇಲ್ಲಿಕ್ಕಿರಲಿಲ್ಲ.
ಅಯ್ಯೋ ಇವ್ರೆ ಹೊಸ್ದಾಗೇನ್ರಿ ಕರೆ ಹೇಳ್ರಿ, ಜಾಸ್ತಿ ಅವ್ರಿಗೆ ನಂಬಿಕೆನ ಅವರೇ ಮಾಡ್ಕೊಂತಾರ
ಇವತ್ ನಮಗೊಂದು ನಮ್ಮ ಮಾಡ್ಲರ್ ಲೈಫ್ ಅಂಗಡಿಯವರು ನಮ್ಮ ಸೊಯಲ್ ಅವರು ನಮಗೆ ಒಳ್ಳೆ ಒಳ್ಳೆ ಡ್ರೆಸ್ ಹಾಕೊಂಡು ಇವತ್ತು ತಂದು ಕುಂದ್ರಿಸ್ಯಾರ ಅಟ್ಟೆ ಇವತ್ತನೆಲ್ಲ.
ನೋಡ್ರಿ.
ಹಾ, ಕಾಮಿಡಿನೇ ಇರ್ತದ, ಇಲ್ಲ ಹಾಡ ಕಾಮಿಡಿ ಎಲ್ಲಾನು ಇದ್ದಾಗ ಅದಕ್ಕೆ ಮಜಾ ಇರ್ತದ. ಓಕೆ ಕಾಕ. ಹಾ
ಮಾವ ನೀ ಟೆನ್ಷನ್ ತಗೋಬೇಡ, ನೀನ್ ಯಾವ್ಯಾವ ಅದಾವಲ್ಲ ನಾ ಹಾಡೇ ಹೊರಗೆ ಹೋಗ್ತೀನಿ.
ಕಾಕ ಹಾಡ್. ಏ ತಡಿ ಲಕ್ಷ್ಮಿ, ಬರೇ ಹಾಡಾಡಕತ್ರ ಮಳಿ ನಿಂದ್ರತಂದ್ರ ನಾವ್ ಬ್ಯಾತನ ಹಾಡ್ತೀವಿ. ಹಾಡ ಹಾಡಿದ್ರು ಬರ್ತಾ, ಮಾತಾಡಿದ್ರು ಮಳಿ ಬರ್ತಾ. ಓಕೆ, thank you Lakshmi. ಒಟ್ಟ ಮಾತಾಡ್ಬೇಡ, ಹಾಡಾಡ್ ಬರೀ.
ಓ
ಹಾ ಅಣ್ಣ, ಒಟ್ಟ ಬೇರೆ ಸಾಂಗ್ ಹಾಕ್ಬಿಡ್ತೀವಿ ಹೇಳ. ಇಲ್ಲ ಇಲ್ಲ, ಒಂದೊಂದು ಹಾಡ್ತೀವಿ ಅಣ್ಣ.
ಓಕೆ, ಈಗ ಮತ್ತೊಂದು ಛಾಯಾಚಿತ್ರದ ಒಂದು ಗೀತೆಯನ್ನು ಕೇಳ್ಕೊಂಬೋಣ.
ಓಕೆ, ಈಗ ಯಶೋಧ ಹಾಗೂ ನಮ್ಮ ಸುರೇಶ್ ಇಂಚಗೇರಿ ಅವರಿಂದ ಒಂದು ಸುಂದರವಾದ ಸೊಗಸಾದ ಗೀತೆ.
ಹಲೋ
ನಿಮ್ಮಿಂದ ನಾವೇನು ಬಯಸೋದಿಲ್ಲ, ನಿಮ್ಮ ಪ್ರೀತಿಯ ಚಪ್ಪಾಳೆಗಳೇ ಕಾರ್ಯಕ್ರಮಕ್ಕೆ ಶ್ರೀರಕ್ಷೆ ಬರಲಿ. ತಮ್ಮ ಪ್ರೀತಿಯ ಚಪ್ಪಾಳೆಗಳು
ಹಲೋ
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. Thank you.
ಬರ್ಲಿ, ತಮ್ಮ ಪ್ರೀತಿಯ ಚಪ್ಪಾಳೆಗಳು. ಈಗ ಮತ್ತೊಂದು ಸುಂದರವಾದ ಸೊಗಸಾದ ಗೀತೆಗೆ ಧ್ವನಿ ಆಗ್ತಾರೆ ನಮ್ಮ ನಿಂಗರಾಜ್ ಹಾಗೂ ಲಕ್ಷ್ಮಿಯವರು. ಒಂದು ಅದ್ಭುತವಾಗಿರ್ತಕ್ಕಂಥ ಗೀತೆಗೆ ಧ್ವನಿ ಆಗ್ತಾರೆ. ಬಂದಿರತಕ್ಕಂಥ ತಮ್ಮೆಲ್ಲರನ್ನು ಕೂಡ ಹುಣಸಾಳ ಗ್ರಾಮದ ಸಮಸ್ತ ಗುರಿಯರ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತ ಬಯಸುತ್ತಾ, ಅದ್ಭುತವಾಗಿರ್ತಕ್ಕಂಥ ನಮ್ಮ ಸೌಂಡ್ ಸಿಸ್ಟಮ್ ಮಾಲಕರು ಮಹೇಶ್ SK sound Basavana Bagewadi ಅದ್ಭುತವಾದ ಸೌಂಡ್ ಅನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತಾ ಈಗ ಕೇಳಿ ಆನಂದಿಸಿ ಒಂದು ಸುಂದರವಾದ ಸೊಗಸಾದ ಗೀತೆ ನಿಂಗರಾಜ್ ಹಾಗೂ ಲಕ್ಷ್ಮಿ ಅವರ ಧ್ವನಿ.
Hello hello.
Hello
ಹರ ಬಂದ ಹುಡುಗಿ ನೋಡುವಲ್ಲ,
ಹೌದಾ ನಿಂಗು?
ಮಡ್ಯಾಗ ಜಿಗದಂಗ ಮಾಡ್ತಾಳ ಮೊಲ,
ಹಾ
ಮಾಲೈತಿ ಒರಿಜಿನಲ್ಲ,
ಕರಣ
ತಿಂದಂಗ ತರಸಗುಲ್ಲ.
ಜಾಡ್ಸ ಜಾಡ್ಸ.
ಹರ ಬಂದ ಮ್ಯಾಗ ಹುಡುಗಿ ನೋಡುವಲ್ಲ ನೆಲ,
ನೋಡುವೆಲ್ಲ ನೆಲ.
ಹರ ಬಂದ ಮ್ಯಾಗ ಹುಡುಗಿ ನೋಡುವಲ್ಲ ನೆಲ, ಮಟ್ಯಾಗ ಸಿಗದಂಗ ಮಾಡ್ತಾಳ ಮೊಲ.
ಹೌದು.
ಮಾಲೈತಿ ವರ್ನಲ್ಲ ತಿಂದಂಗಾತ ರಸಗುಲ್ಲ, ಮಾಲೈತಿ ವರ್ನಲ್ಲ ತಿಂದಂಗಾತ ರಸಗುಲ್ಲ.
ಬಾಲೈತೆ ಬರ್ನಲ್ಲ. ಹೌದು ಹೌದು ಹೌದು.
ಲೈಟ ಬೆಳಕಿನ್ಯಾಗ ಸೊಂಟ ಎಬ್ಬಿಸಿ, ಕುಣದ ಕುಣಿತಿ ತಲಿ ಕೆಡಿಸಿ, ಚಪ್ಪರತ ಪುಗ್ಗ ತೋಳ ಇಡಿಸಿ, ಮೈ ಕಟ್ಟಿನ್ಯಾಗ ಬಳದಾಡಿಸಿ.
ಹಾ, ಹೌದಾ?
ಸ್ಟೇಜ್ ಮ್ಯಾಗ ಚೀಟ್ ಮಾಡಿ ಹುಚ್ಚ ಹಿಡಿಸಿ,
ಮೇಲೆ ಚೀಜು ಮಾಡಿ ಹುಚ್ಚ ಹಿಡಿಸಿ.
ಸ್ಟೇಜ್ ಮ್ಯಾಗ ಚೀಟ್ ಮಾಡಿ ಹುಚ್ಚ ಹಿಡಿಸಿ, ಮುದುಕೂರು ಕುಣಿತಾವ ಪಟಕ ಹಾರಿಸಿ, ಓಣೆಗ ಗಣಪತಿ ಕುಡಿಸಿ, ಹುರುಪಿಲೆತ್ತು ದೇವ ಚೋಟ ಹಾರಿಸಿ, ಸ್ಟೇಜಿಗೆ ನಿನ್ನ ಕರೆಸಿ, ತಿಂಡಿ ಮ್ಯಾಗ ಬೀಜ ತರಿಸಿ.
ಹಾ, ಹೌದಾ?
ನಿನ್ನ ನೋಡಿರ ಆಗ್ತೈತಿ ನೆಗರ, ಹಾದು ಹೋದ್ರ ತುಳುಕ್ತಾವ ಹೊಟ್ಟೆನ ನೀರ, ನೆರದಾಗ ನಿನ್ನ ಮೈಯೆಲ್ಲ ಪೂರ ಸೀಗಿಕಾಯಿ ಪುಡಿ ಹಚ್ಚಿ ಎರದಾರ.
ಹಾ, ಈ ಮಾತು ಕರೆ ಐತ್ ನೋಡ.
ನೀ ನನ್ನ ಬಿಟ್ಟ ಹೋಗದಂಗ ದೂರ, ನೀ ನನ್ನ ಬಿಟ್ಟ ಹೋಗದಂಗ ದೂರ, ನಿನ್ನ ಸಾಲ ಮಾಡಿದ 50,000. ನಡ್ಕೋತ ಬಂದಾರ ನಾಚಬೇಕು ಹುಡುಗಿಯ ಚಂದೀರ, ನೀ ನಡ್ಕೋತ ಬಂದಾರ ನಾಚಬೇಕು ಹುಡುಗಿಯ ಚಂದೀರ.
ಹೌದಾ?
ಅಳ ಹುದು ಪೈಕಿ.
DJ Dingraj Dingraj
ಶಿಲ್ಪ ಶಕ್ತಿ ಹಂಗ ಶೇಪ ಬರಗಿದು ರಂಬೆ ಹಂತ ರೂಪ, ನಿನ್ನ ಮೈಯ ಮುಟ್ಟಿದರ ತಂಪ ತಂಪ, ಟಮಾಟಿ ಹಂಗ ನೀ ಕೆಂಪ ಕೆಂಪ.
ಆಕ್ಚುಲಿ ನಮ್ಮ ಹೆಣ್ಮಕ್ಳು ಆ ತರನ ಕೆಂಪ್ ಕೆಂಪಗನ ಇರ್ತಾರ.
ಕೋಗಿಲೆ ಹಂಗ ನಿನ ದನಿಯಪ್ಪ,
ಕೋಗಿಲೆ ಹಂಗ ನಿನ ದನಿಂಬ,
ಕೋಗಿಲೆ ಹಂಗ ನಿನ ದನಿಯಪ್ಪ, ಕೂಗೈತ ಓಡಾಳ ಹುಡುಗರ ಗುಂಪ, ಎಳೆಯ ತಾಳ ಸಾಪ ತಂದ ತಿಳಿಸಾಳ ಬಡಸೋಪ, ಈಕಿ ಎಳೆಯ ತಾಳ ಸಾಪ ತಂದ ತಿಳಿಸಾಳ ಬಡಸೋಪ.
ಅವು ವಿಕೆಟ್ ಅವಲ.
ತೀರ್ತಿ ಸಿರುಗಿ ಸ್ವರ್ಗ ಇಳದಂಗಾತ ಬರಿಗಿ, ಕಾಜಲ ಹಚ್ಚಿದಿ ಕಣ್ಣಿಗೆ ನಿಂದು ನವಿಲಿನ ನಡಿಗೆ.
ಮೊದ್ಲು ನಿಂಗು ಬೆಂಕಿ ನೀನು.
ಶನಿವಾರ ಬರ್ತಿ ಹನುಮಪ್ಪನ ಗುಡಿಗೆ,
ಶನಿವಾರ ಬಂದ ಹನುಮಪ್ಪನ ಗುಡಿಗೆ,
ಶನಿವಾರ ಬರ್ತಿ ಹನುಮಪ್ಪನ ಗುಡಿಗೆ, ಮಾತಾಡಕ ಕರಿತಿ ಗ್ವಾಡಿಯ ಮರಿಗೆ, ಹಿರಿ ಹಿರಿ ಹಿಗ್ಗಿ ಮಾಡೋನು ಹರೆಯದ ಸುಗ್ಗಿ, ಹಿರಿ ಹಿರಿ ಹಿಗ್ಗಿ ಮಾಡೋನು ಹರೆಯದ ಸುಗ್ಗಿ.
ಏನು ಮಾಲೈತಪ್ಪ.
ನಿಂಗು ನಿಂಗು ಎಲ್ರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಹಾ.
ನೀ ಸಮುದ್ರದಾನ ಮುತ್ತ ಮೂಗಿಗೆ ಹಾಕಿದಿ ಒಂದು ನತ್ತ, ಕೇಳಿ ಹಂಗ ಹೊಳಸತಿ ಕಟ್ಟ, ನನ್ನ ಮುಂದ ನಡೆಸ ಬ್ಯಾಡ ಗತ್ತ.
ಓ ಹಂಗ. ಮುಂದ
ಹೊಡಿ ಒಂಬತ್ತ ಕುಡಿಸರ ಬತ್ತ,
ಅಡಿಯೊಂಬತ್ತ ಕುಡಿಸದ ಬತ್ತ,
ಹೊಡಿ ಒಂಬತ್ತ ಕುಡಿಸರ ಬತ್ತ, ನಕರ ಮಾಡಬ್ಯಾಡ ನನ್ನ ಮುಂದ ನಿಂತ, ಪರಿಹರದಂಗ ಎತ್ತ ಹಾಡಬಾರ್ದ ಹೆಳವಾರ ಗೀತ, ಪರಿಹರದಂಗ ಹಾಡ ಬರ್ದ ಕೊಳವರ ಜೀತ.
ಹೌದು, ಬ್ಯಾಕಿದೇನ?
Okay, thank you.
ಎಲ್ರು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕ್ರಿ.
ಬ್ಯಾಂಕಿ ಸಂಘ ದೋಸ್ತ, ಅದ್ಭುತ, ಸೂಪರ್. ಬರ್ಲಿ ಒಂದ್ಸಾರಿ ಜೋರಾದ ಚಪ್ಪಾಳೆಗಳು. ಏನು ಸಾಹಿತ್ಯ, ಏನು ಕ್ರಿಯೇಟಿವ್, ಅಬ್ಬಾ ಬಾ. ಸಮುದ್ರದಾಗಿನ ಮುತ್ತಂತ ನೋಡಿ.
ಸರ್, ಏನ ಗೊತ್ತೇನ್ರಿ?